ಜಯನಗರ ವಿಧಾನಸಭಾ ಕ್ಷೇತ್ರ ರಾಗಿಗುಡ್ಡ ವಿವೇಕಾನಂದ ವಸತಿ ಸಂಕೀರ್ಣ ಸ್ಲಂ ಪ್ರದೇಶದಲ್ಲಿ ಸಂಕ್ರಾಂತಿ ಹಬ್ಬದ ಆಚರಣೆ ಅಂಗವಾಗಿ ಸಂಸದ ತೇಜಸ್ವಿ ಸೂರ್ಯ, ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರಾದ ಛಲವಾದಿ ನಾರಾಯಣಸ್ವಾಮಿ, ಜಯನಗರದ ಶಾಸಕರಾದ ಸಿಕೆ ರಾಮಮೂರ್ತಿ ಅವರು, ವಿದುಷಿ ಸ್ಕಂದ ಶಿವಪ್ರಸಾದ್ ರವರು ಪೊಂಗಲ್ ತಯಾರಿಕೆ ಮಾಡುವ ಮೂಲಕ ಸಂಭ್ರಮಾಚರಣೆ ಮಾಡಿದರು. ತೇಜಸ್ವಿ ಸೂರ್ಯ ಅವರು ಮಾತನಾಡಿ, ದಕ್ಷಿಣ ಭಾರತದಲ್ಲಿ ಸಂಕ್ರಾಂತಿ ಹಬ್ಬವನ್ನು ಅದ್ದೂರಿಯಾಗಿ ಆಚರಿಸುತ್ತಾರೆ. ಹಿಂದೂಗಳಿಗೆ ಹಬ್ಬವೆಂದರೆ ಕುಟುಂಬದವರು, ಅಕ್ಕಪಕ್ಕದವರು ಮತ್ತು ಸ್ನೇಹಿತರ ಬಳಗ ಒಟ್ಟಾಗಿ ಸೇರಿ ಆಚರಿಸುವ ಪದ್ಧತಿ. ರೈತರಿಗೆ, ನಾಡಿನ ಜನರಿಗೆ ಸಂಕ್ರಾಂತಿ ಹಬ್ಬದಲ್ಲಿ ಉತ್ತಮ ಮಳೆ ಬೆಳೆಯಾಗಲಿ, ಸುಖ, ಶಾಂತಿ, ನೆಮ್ಮದಿ ಸಿಗಲಿ ಎಂದು ಶುಭ ಹಾರೈಸಿದರು. ಸಿಕೆ ರಾಮಮೂರ್ತಿ ಅವರು ಮಾತನಾಡಿ, ಜೆಪಿ ನಗರ ಈ ಭಾಗದಲ್ಲಿ ಜನಪ್ರಿಯ ಶಾಸಕರಾಗಿದ್ದ ವಿಜಯ್ ಕುಮಾರ್ ಅವರ ಸಹಕಾರದಿಂದ 1300 ಮನೆಗಳನ್ನು ನಿರ್ಮಿಸಿ 7 ಕೋಟಿ ಅನುದಾನದಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲಾಯಿತು. ಸಂಕ್ರಾಂತಿ ಹಬ್ಬವನ್ನು ಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದೇ ಕುಟುಂಬದಂತೆ ಒಟ್ಟಾಗಿ ಆಚರಿಸಲಾಗುತ್ತಿದೆ ಎಂದು ಹೇಳಿದರು. ನೂರಾರು ಮಡಿಕೆಗಳಲ್ಲಿ ಸಿಹಿ, ಖಾರ ಪೊಂಗಲ್ ತಯಾರಿಸಿದರು. ಬಿಜೆಪಿ ಮುಖಂಡರಾದ ಷಣ್ಮುಗಂ, ಮಾಜಿ ಮಹಾಪೌರರಾದ ಎಸ್ಕೆ ನಟರಾಜ್, ಮಾಜಿ ಪಾಲಿಕೆ ಸದಸ್ಯರುಗಳಾದ ಬಿ ಸೋಮಶೇಖರ್, ಚಂದ್ರಶೇಖರ್ ರಾಜು, ಮಂಜುನಾಥ್ ರೆಡ್ಡಿ, ಷಣ್ಮುಗರವರು ಉಪಸ್ಥಿತರಿದ್ದರು.
ಪ್ರತಿ ವರ್ಷ ನಮ್ಮ ಷಣ್ಮುಗ ಅವರ ನೇತೃತ್ವದಲ್ಲಿ ಇಲ್ಲಿ ಭಾಳ ವಿಜೃಂಭಣೆಯಿಂದ ಸಂಕ್ರಾಂತಿ, ಪೊಂಗಲ್ ಭಾಳ ವಿಶೇಷವಾಗಿ ಆಚರಣೆ ಆಗುತ್ತೆ. ಈ ವರ್ಷ ನಾವು ಮದುವೆ ಆದಾಗಿಂದನೂ ಈ ಭಾಗದಲ್ಲಿ ತಮಿಳ್ ಮಾತನಾಡುವಂಥ ಎಲ್ಲ ಜನ ಭಾಳ ಬಾರಿ ಬಾರಿ ಹೇಳ್ತಾ ಇದ್ರು, ಈ ಸತಿ ಶಿವಶ್ರೀ ಅವ್ರನ್ನು ಕರ್ಕೊಂಬರ್ಬೇಕು, ಯಾಕೆಂದರೆ ಅವರು ತಮಿಳ್ ಮಾತನಾಡೋದ್ರಿಂದ, ತಮಿಳ್ನಾಡಿನಿಂದ ಬಂದಿರೋದ್ರಿಂದ ನಮ್ಮ ಹಬ್ಬಕ್ಕೆ ಪೊಂಗಲ್ಲಿಗೆ ಎಲ್ಲರೂ ಬರಲೇಬೇಕು ಅಂತ. ಇವತ್ತು ರಾಮಮೂರ್ತಿಯವರ ಆದಿಯಾಗಿ ನಮ್ಮ ಛಲವಾದಿ ನಾರಾಯಣ ಸ್ವಾಮಿ ಅವರು, ಎಲ್ಲ ನಮ್ಮ ನಾಯಕರುಗಳೆಲ್ಲರೂ ಒಟ್ಟಿಗೆ ಬಂದು ಬಹಳ ವಿಜೃಂಭಣೆಯಿಂದ ಇವತ್ತು ಸಂಭ್ರಮ ಆಗ್ತಾ ಇದೆ. ಎಲ್ರಿಗೂ, ಸಮಸ್ತ ಕರ್ನಾಟಕದ ಜನತೆಗೆ, ಬೆಂಗಳೂರಿನ ಜನರಿಗೆ ಸಂಕ್ರಾಂತಿ ಹಬ್ಬದ, ಪೊಂಗಲ್ ಹಬ್ಬದ ಹಾರ್ದಿಕ ಶುಭಾಶಯಗಳು.
ತಮ್ಮ ಮೂಲಕ ರಾಜ್ಯದ ಪ್ರತಿ ನಾಗರಿಕರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ. ಇವತ್ತು ನಾನು ಜಯನಗರಕ್ಕೆ ಬಂದಿದ್ದೇನೆ. ನಮ್ಮ ಶಾಸಕರು, ನನ್ನ ಮಿತ್ರರು ಆಗಿರ್ತಕ್ಕಂಥ ರಾಮಮೂರ್ತಿಯವರು ಮತ್ತು ಅವರ ಮಿತ್ರರೆಲ್ಲ ಸೇರಿ ಷಣ್ಮುಗ ಅವರ ನೇತೃತ್ವದಲ್ಲಿ ಈ ಭಾಗದಲ್ಲಿ ಮೊದಲು ಇದನ್ನು ಸ್ಲಮ್ ಅಂತ ಪರಿಗಣಿಸಲಾಗಿತ್ತು.
ಈಗ ಇದು ಸ್ಲಮ್ಮೇ ಅಲ್ಲ, ಆ ಮಟ್ಟಕ್ಕೆ ಯಾವ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಳ ಸಮುದಾಯಗಳನ್ನು ಮೇಲೆತ್ತುವ ಕಾರ್ಯವನ್ನು ಮಾಡಬೇಕು ಅಂತೇಳಿ ಶ್ರಮಪಟ್ಟಿದ್ರು, ಅದಕ್ಕೆ ಪೂರಕವಾಗಿ ನಮ್ಮ ಸರ್ಕಾರ ಇರುವಾಗ ಇಲ್ಲಿಯ ಎಲ್ಲ ಸ್ಲಮ್ಗಳನ್ನು ಮೇಲ್ದರ್ಜೆಗೆ ಏರಿಸಿ ಇವತ್ತು ಬಹಳ ಸುಂದರವಾದ ಒಂದು ನಗರವನ್ನಾಗಿ ಮಾಡಿದ್ದಾರೆ. ಇದಕ್ಕೆ ರಾಮಮೂರ್ತಿಯವರ ಕೊಡುಗೆಯೂ ಕೂಡ ಬಹಳಷ್ಟಿದೆ. ಆ ಕಾರಣದಿಂದ ನಮ್ಮ ಷಣ್ಮುಗಂ ಅವರು ಅವರ ನೇತೃತ್ವದಲ್ಲಿ ಎಲ್ಲ ಮುಖಂಡರುಗಳು ಸೇರಿ 1000 ಮನೆಯಲ್ಲಿ ಇವತ್ತು ಸಾಮಾನ್ಯವಾಗಿ ನಾವು ಸಂಕ್ರಾಂತಿ ಅಂತೇವೆ, ಈ ತಮಿಳು ಭಾಷಿಕರು ಅದನ್ನ ಪೊಂಗಲ್ ಅಂತಾರೆ. ಹಾಗಾಗಿ ಪ್ರತಿ ಮನೆಯಲ್ಲೂ ಇವತ್ತು ಪೊಂಗಲ್, ಸುಮಾರು 1000 ಮನೆಗಳಲ್ಲೂ ಕೂಡ ಇವತ್ತು ಪೊಂಗಲ್ ಇದನ್ನ ಬೇಯಿಸಿ ಅದನ್ನ ಪೊಂಗಲ್ ಅನ್ನು ಮಾಡ್ತಕ್ಕಂಥ ಒಂದು ಕಾರ್ಯವನ್ನು ಮಾಡಿದ್ದಾರೆ. ಅದಕ್ಕೆ ಬಹಳ ಸಂತೋಷ ಆಗುತ್ತೆ. ಇಂಥ ಈ ಪರಿಶಿಷ್ಟ ಜಾತಿ ವರ್ಗಗಳು, ತಳ ಸಮುದಾಯಗಳು ಇರ್ತಕ್ಕಂಥ ಪ್ರದೇಶಕ್ಕೆ ನನ್ನನ್ನು ಬರಬೇಕು ಅಂತ ಅವರು ಬರಮಾಡಿಕೊಂಡಾಗ ನನಗೆ ಬಹಳ ಸಂತೋಷದಿಂದ ಬಂದಿದ್ದೇನೆ. ಇವರೆಲ್ಲರ ಜೊತೆಯಲ್ಲಿ ಬೆರೀತಕ್ಕಂಥದ್ದು, ನಾವು ಆ ಪೊಂಗಲ್ ಸಂಭ್ರಮಾಚರಣೆಯನ್ನು ಅವರ ಜೊತೆಯಲ್ಲಿ ಮಾಡಬೇಕು ಅಂತೇಳಿ ಇವತ್ತು ನಾನು ಕೂಡ ಇದರಲ್ಲಿ ಪಾಲ್ಗೊಂಡಿದ್ದೇನೆ. ಸಕಲರು ಕೂಡ ಇದರಲ್ಲಿ ಪಾಲ್ಗೊಳ್ತಕ್ಕಂಥ ಸಂದರ್ಭ.
ವಿವೇಕಾನಂದ ವಸತಿ ಸಂಕೀರ್ಣದಲ್ಲಿ ನಮ್ಮ ಬಿಜೆಪಿಯ ಎಲ್ಲ ಮುಖಂಡರು, ಸನ್ಮಾನ್ಯ ತೇಜಸ್ವಿ ಸೂರ್ಯ ಅವರು ಮತ್ತು ಛಲವಾದಿ ನಾರಾಯಣ ಸ್ವಾಮಿಯವರು, ನಮ್ಮ ಚಂದ್ರಶೇಖರ್ ರಾಜರವರಿದ್ದಾರೆ. ನಮ್ಮ ಷಣ್ಮುಗವರ ಒಂದು ನೇತೃತ್ವದಲ್ಲಿ ಇವತ್ತು ಒಳ್ಳೆ ಕಾರ್ಯಕ್ರಮನ ಇಲ್ಲಿ ಮಾಡ್ತಾ ಇದ್ದಾರೆ. ಅಂದರೆ ಈ ಒಂದು ಬಡಾವಣೆ ಏನಿತ್ತು, ಸನ್ಮಾನ್ಯ VN Vijayakumar ಇರ್ಬೇಕಾದ್ರೆ, ನಮ್ಮ ಸರ್ಕಾರ ಇರ್ಬೇಕಾದ್ರೆ 1300 ಮನೆಗಳನ್ನ ಕೂಡ ಕಟ್ಟಿದ್ವಿ ನಾವು. ಅದಾದಮೇಲೆ ಆ ಶಾಸಕರಾದ್ಮೇಲೆ 7 ಕೋಟಿ ರೂಪಾಯಿ ಮತ್ತೆ ತೊಗೊಂಬಂದು ಮತ್ತೆ ಅದು ಡೆವಲಪ್ಮೆಂಟ್ ಮಾಡೋ ಕೆಲಸವನ್ನು ಮಾಡ್ತಾ ಇದ್ದೀವಿ. ಆ ಒಂದು ಭಾಳ ಸಂತೋಷದಲ್ಲಿ ಇವತ್ತು ಎಲ್ಲ ಒಟ್ಟಿಗೆ ಸೇರಿಕೊಂಡು, ಎಲ್ಲ ತಮಿಳರಂತಲ್ಲ, ತಮಿಳುಗಳು ಕನ್ನಡಿಗರು ಎಲ್ಲ ಸೇರಿಕೊಂಡು ಸಂಕ್ರಾಂತಿಯನ್ನು, ಪೊಂಗಲನ್ನು ಇವತ್ತು ಆಚರಣೆ ಮಾಡೋದಕ್ಕೆ ಒಂದು ಭಾಳ ಸಂತೋಷ. ಮತ್ತು ನಮ್ಮ ತೇಜಸ್ವಿ ಸೂರ್ಯರವರ ದಂಪತಿ ಸಮೇತ ಇವತ್ತು ಆಗಮಿಸಿರೋದು, ಶಿವಶ್ರೀ ಅವರು ಕೂಡ ಬಂದಿದ್ದಾರೆ, ಅದು ಕೂಡ ಭಾಳ ನಮಗೆ ಸಂತೋಷ ಆಗ್ತಿದೆ. ಆ ದೃಷ್ಟಿಯಿಂದ ಅವ್ರು ಬಂದಿದ್ದು ನಮ್ಮ ಒಂದು ಮಹಾಲಕ್ಷ್ಮಿ ಬಂದಂಗೆ. ಆ ದೃಷ್ಟಿಯಿಂದ ಇಡೀ ಒಂದು ಈ ಒಂದು ಬಡಾವಣೆ ಭಾಳ ಚೆನ್ನಾಗಾಗಲಿ, ಒಳ್ಳೇದಾಗಲಿ. ಷಣ್ಮುಗವರವರು ಇವತ್ತು ಈ ಒಳ್ಳೆ ಕಾರ್ಯಕ್ರಮ ಈ ಬಡಾವಣೆಯಲ್ಲಿ ಮಾಡ್ತಾ ಇದ್ದಾರೆ. ಅವ್ರ ಶ್ರೀಮತಿಯವರು ಕೂಡ ಬಂದಿದ್ದಾರೆ. ಎಲ್ರಿಗೂ ಒಳ್ಳೇದಾಗಲಿ. ಧನ್ಯವಾದಗಳು.
ಎಲ್ರಿಗೂ ಸಂಕ್ರಾಂತಿ ಶುಭಾಶಯಗಳು, இனிய பொங்கல் நல்வாழ்த்துகள். இங்க இருக்கிற எல்லா தமிழ் சகோதர சகோதரிகளுக்கும் என் இனிய வாழ்த்துகள் தெரிவிக்கிறேன், மனமார்ந்த வாழ்த்துகள் தெரிவிக்கிறேன். ரொம்ப ಸಂತೋಷ, ಭಾಳ ಸಂತೋಷ ಆಯಿತು ಇಲ್ಲಿ ಬಂದಿದ್ದು. ಫಸ್ಟ್ ಟೈಮ್ ಬಂದಿದ್ದೀನಿ. ಇವ್ರು ಹೇಳಿದ್ರು ನಿಮ್ಮ ಕಡೆಯವ್ರಮ್ಮ ಎಲ್ಲರೂ ನೀವು ಬರಲೇಬೇಕು ಅಂತ, ಅದಕ್ಕೆ ನಮ್ಗೆ ತುಂಬ ಖುಷಿ ಆಯಿತು ಇಲ್ಲಿ ಬಂದಿದ್ದು. Thank you.